ಒಬ್ಬ ಪರಾಕ್ರಮಿ ರಾಜನಿಗೆ ಒಬ್ಬ ಬುದ್ಧಿವಂತ ಮಂತ್ರಿ ಬೇಕು. ರಾಜನ ಕೋಟೆ ಕಾಯುವಂತ, ಶತ್ರುಗಳಿಂದ ದೇಶ ರಕ್ಷಿಸುತ್ತಲೇ ಪ್ರಜೆಗಳ ತಲೆ ಕಾಯುವಂತ ಚಾಣಕ್ಯನಿರ್ಬೇಕು. ಸದ್ಯಕ್ಕೆ ಭಾರತದ ಪಾಲಿಗೆ ಅಂಥವನೊಬ್ಬ ಚಾಣಕ್ಯ ಸಿಕ್ಕಿದ್ದಾನೆ. ಅವರೇ ಅಜಿತ್ ದೋವಲ್. ಗೂಢಾಚಾರಿಕೆಯನ್ನೇ ಜೀವವಾಗಿಸಿಕೊಂಡು ದೇಶದ ರಕ್ಷಣೆಯನ್ನೇ ಉಸಿರಾಗಿಸಿಕೊಂಡಿರುವಂತ ದಿಟ್ಟ ಅಧಿಕಾರಿ ಅಜಿತ್ ದೋವಲ್. ಉತ್ತರಾಖಂಡ್ ಮೂಲದ ಅಜಿತ್ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಕೇರಳದ ಕೇಡರ್ನ ಐಪಿಎಸ್ ಅಧಿಕಾರಿಯಾಗಿ ಸೇರಿದ ಅವರು ಗುಪ್ತಚರ ಇಲಾಖೆ ಸೇವೆಯನ್ನ ಆರಂಭಿಸಿದ್ರು. ಅವರಿಗೆ ಕೊಟ್ಟಿದ್ದ ಮೊದಲ ಟಾಸ್ಕ್ ಪಾಕಿಸ್ತಾನದಲ್ಲಿ ಗೂಢಾಚಾರಿಯಾಗಿ ಸೇವೆ ಸಲ್ಲಿಸೋದು. ಅದನ್ನ ಸವಾಲಾಗಿ ಸ್ವೀಕರಿಸಿದ ಅಜಿತ್ ಏಳು ವರ್ಷ ಪಾಕಿಸ್ತಾನದಲ್ಲಿ ಗೂಢಾಚಾರಿಯಾಗಿ ಸೇವೆಯನ್ನ ಸಲ್ಲಿಸಿದ್ರು. ಇಡೀ ಏಳು ವರ್ಷ ಪಾಕಿಸ್ತಾನದ ಇಂಚಿಂಚು ಅಗೆದು ನೋಡಿಬಿಟ್ಟಿದ್ರು. ಪಾಕ್ ಸೇನೆಯ ಆಳ ಅಗಲಬಲ್ಲವರು. ಪಾಕ್ನ ಐಎಸ್ಐನ ಶಕ್ತಿ, ನಿಶಕ್ತಿ ಎಲ್ಲವೂ ಅಜಿತ್ ಅಳತೆಗಣ್ಣಿನಲ್ಲಿದೆ. ಪಾಕ್ ಉಗ್ರರು, ಉಗ್ರರ ನೆಲೆಗಳು, ಉಗ್ರರನ್ನ ಪೋಷಣೆ ಮಾಡ್ತಿರೋರು, ಭಾರತದ ವಿರುದ್ಧ ಕತ್ತಿ ಮಸೆಯೋರು, ಭಾರತದಲ್ಲಿ ವಿಧ್ವಂಸ ಕೃತ್ಯವನ್ನ ನಡೆಸುವ ಪ್ಲಾನ್ ಎಲ್ಲವನ್ನ ಅರೆದು ಕುಡಿದವರು ದೋವಲ್. ಇಂದಿನ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಪಕ್ಕಾ ಪ್ಲಾನ್ ಇವರದ್ದೇ ಅಂತ ಹೇಳಬೇಕಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪಾಕಿಸ್ತಾನದಿಂದ ಭಾರತಕ್ಕೆ ಹಿಂದಿರುಗಿದ ದೋವಲ್ ಸಿಕ್ಕಿಂ ವಿಲೀನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಮಿಜೋರಾಂ ಶಾಂತಿ ಒಪ್ಪಂದ, ಖಲಿಸ್ತಾನ್ ಚಳುವಳಿಯ ನಿರ್ಮೂಲನೆ, ಪಂಜಾಬ್ ಗೋಲ್ಡನ್ ಟೆಂಪಲ್ ಮೇಲೆ ಉಗ್ರರ ದಾಳಿ, ಬಳಿಕ ನಡೆದ Operation Black Thunder, Operation Blue Star, ರೊಮಾನಿಯಾದ ರಾಜತಾಂತ್ರಿಕ ಲಿವಿಯು ರಾಡು ಎಂಬುವರನ್ನ ಅಪಹರಿಸಿದ್ದ ಖಲಿಸ್ತಾನಿ ಉಗ್ರರಿಂದ ಬಿಡಿಸಿಕೊಂಡು ಬರುವ ಕಾರ್ಯಾಚರಣೆಗಳ ಸೂತ್ರಧಾರರೇ ದೋವಲ್. ವಾಜಪೇಯಿ ಪ್ರಧಾನಿಯಾಗಿದ್ದ ನಡೆದ ಏರ್ ಇಂಡಿಯಾ ವಿಮಾನದ ಕಂದಹಾರ್ ಅಪಹರಣ ಪ್ರಕರಣದಲ್ಲಿ ಉಗ್ರರೊಂದಿಗೆ ಸಂಧಾನ ನೇತೃತ್ವ ವಹಿಸಿದ್ದು ಇದೇ ಅಜಿತ್ ದೋವಲ್. ಆನಂತರ ಅವರನ್ನ ಭಾರತೀಯ ಗುಪ್ತಚರ ಇಲಾಖೆ ನಿರ್ದೇಶಕರನ್ನಾಗಿ ನೇಮಿಸಲಾಯಿತು. ಎರಡು ಸಾವಿರದ ಐದರಲ್ಲಿ ಅಜಿತ್ ನಿವೃತ್ತರಾದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ದೋವಲ್ರನ್ನ ಮೋದಿ ಸರ್ಕಾರ ರಾಷ್ಟ್ರೀಯ ಸಲಹೆಗಾರರನ್ನಾಗಿ ನೇಮಿಸಿಕೊಳ್ತು. ಆ ಬಳಿಕ ಭಾರತದ ಭಯೋತ್ಪಾದಕ ನಿಗ್ರಹ ಕಾರ್ಯಾಚರಣೆಯ ಗತಿಯೇ ಬದಲಾಯಿತು. ತೀಕ್ಷ್ಣ ಬುದ್ಧಿಯ ದೋವಲ್ ಉಗ್ರರನ್ನ ಸೆದೆಬಡಿಯುವ ಕಾರ್ಯದಲ್ಲಿ ಸದಾ ನಿರತರಾಗಿದ್ರು. ಎರಡು ಸಾವಿರದ ಹದಿನಾರರಲ್ಲಿ ನಡೆದ ಸರ್ಜಿಕಲ್ ದಾಳಿಗೂ ಇವರದ್ದೇ ಮೇಲುಸ್ತುವಾರಿ. ಅಯೋಧ್ಯೆ ವಿವಾದದ ತೀರ್ಪು ಹೊರಬೀಳುವ ಮುನ್ನ ಇಡೀ ದೇಶಾದ್ಯಂತ ಸಂಚರಿಸಿ ಮುಸ್ಲಿಂ ಧಾರ್ಮಿಕ ಮುಖಂಡರನ್ನ ಭೇಟಿ ಮಾಡಿ ಯಾವುದೇ ಗಲಭೆಗಳಾಗದಂತೆ ಎಚ್ಚರಿಕೆಯನ್ನು ವಹಿಸಿದ್ರು. ಪಹಲ್ಗಾಮ್ ಹತ್ಯಾಕಾಂಡದ ಬಳಿಕ ಉಗ್ರರ ದಮನಕ್ಕೆ ಟೊಂಕ ಕಟ್ಟಿ ನಿಂತಿದ್ದ ದೋವಲ್ ಇವರ ಗುರಿ ಸ್ಪಷ್ಟವಾಗಿತ್ತು. ಈ ಬಾರಿ ಶತ್ರುವನ್ನ ಸೆದೆ ಬಡಿಯಲೇಬೇಕಂತ ನಿರ್ಧರಿಸಿಬಿಟ್ಟಿದ್ರು. ಅದಕ್ಕೆ ತಕ್ಕ ಪ್ಲಾನ್, ನಿಖರ ಗುರಿ, ಕರಾರುವಕ್ ರೂಪುರೇಷೆ ಸಿದ್ಧಪಡಿಸಿಕೊಂಡೇ ಗಾಢ ನಿದ್ದೆಯಲ್ಲಿದ್ದ ಪಾಕಿಸ್ತಾನವನ್ನ ಬಡಿದೆಬ್ಬಿಸಿದ್ರು ದೋವಲ್. ಒಂಬತ್ತು ಉಗ್ರರ ಕ್ಯಾಂಪ್ಗಳನ್ನ ಗುರುತಿಸಿ ಅವುಗಳಲ್ಲಿನ ಇಪ್ಪತ್ತೊಂದು ಕಟ್ಟಡಗಳನ್ನ ಹೊಡೆದು ಬರೋದಂದ್ರೆ ಅದು ಸುಲಭದ ಮಾತಲ್ಲ. ಅದು ಅವರ ತಾಕತ್ತು. ಭಾರತದ ಜೇಮ್ಸ್ ಬಾಂಡ್ ಅಂತ ಸುಮ್ಮನೆ ಕರೆಯೋದಿಲ್ಲ.
ಕೇವಲ ಇಪ್ಪತ್ತೈದು ನಿಮಿಷಗಳಲ್ಲಿ ಇಪ್ಪತ್ತೊಂದು ಕಟ್ಟಡಗಳನ್ನ ಧ್ವಂಸಗೊಳಿಸಿ ಉಗ್ರ ಮಸೂದ್ ಫ್ಯಾಮಿಲಿಯನ್ನೇ ಮುಗಿಸಿಬಿಡೋದು ಸುಲಭ ಸಾಧ್ಯದ ಮಾತಲ್ಲ. ಉಗ್ರರ ಶಿಬಿರಗಳು ಇಲ್ಲೇ ಇವೆ ಅಂತ ನಿಖರವಾಗಿ ಗುರುತಿಸುವುದೇ ಸವಾಲು. ಆದ್ರೆ ಆ ಸವಾಲನ್ನ ಯಶಸ್ವಿಯಾಗಿ ಮುಗಿಸಿದ್ರು ದೋವಲ್. ಯಾಕಂದ್ರೆ ಗೂಢಾಚಾರಿಕೆ, ರಕ್ಷಣಾ ತಂತ್ರಗಾರಿಕೆಯನ್ನ ಅರೆದು ಕುಡಿದವರು ದೋವಲ್. ಇಲ್ಲೇ ಕುಳಿತು ನೂರಾರು ಮೈಲಿ ದೂರ ಇರೋ ಪಾಕಿಸ್ತಾನದಲ್ಲಿ ಉಗ್ರರ ಅಡಗು ತಾಣವನ್ನ ಚಿಂದಿ ಉಡಾಯಿಸಿದ್ದು ಒಂದೆರಡು ದಿನದ ತಯಾರಿಯಿಂದ ಸಾಧ್ಯ ಇಲ್ಲ. ಪಾಕಿಸ್ತಾನದ ಏಳು ವರ್ಷ ಗೂಢಾಚಾರಿಯಾಗಿದ್ದ ದೋವಲ್ ಇವತ್ತು ಅದೇ ಪಾಕಿಸ್ತಾನವನ್ನ ನೆಲಕ್ಕೆ ಬಡಿತಿದ್ದಾರೆ. ನಿವೃತ್ತಿ ಬಳಿಕವೂ ದೇಶಕ್ಕಾಗಿ ದುಡಿತಾ ಇರೋ ಅಪ್ಪಟ ದೇಶಭಕ್ತ ದೋವಲ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಸರಿಯಾದ ದಿಕ್ಕಿನಲ್ಲಿ ಕರೆದೊಯ್ಯುತ್ತಿದ್ದಾರೆ. ಅಜಿತ್ ದೋವಲ್ ಮಾತಿಗೆ ಮೋದಿಯಷ್ಟೇ ಅಲ್ಲ, ಇಡೀ ರಕ್ಷಣಾ ಇಲಾಖೆ ತೊಟಿಕ್ ಪಿಟಿಕ್ ಎನ್ನೋದಿಲ್ಲ. ಹಾಗೆಯೇ ರಕ್ಷಣಾ ಇಲಾಖೆ ಅಧಿಕಾರಿಗಳು, ಮೂರು ಪಡೆಯ ಮುಖ್ಯಸ್ಥರು ಪಾಕ್ನಲ್ಲಿರೋ ತಮ್ಮ ರಹಸ್ಯ ಏಜೆಂಟ್ಗಳ ಮೂಲಕ ಎಲ್ಲ ಮಾಹಿತಿಯನ್ನ ಕಲೆ ಹಾಕಿ ಇಡೀ ಭಾರತ ಯುದ್ಧ ತಾಲೀಮ್ನಲ್ಲಿರುವಾಗಲೇ ಶತ್ರು ದೇಶಕ್ಕೆ ಒಂದಿನಿತೂ ಸುಳಿವು ನೀಡದೆ ಹೊಡೆದು ಬಂದಿದ್ದಾರೆ. ಶತ್ರುವಿನ ಎದೆಗೆ ಗುಂಡು, ಕ್ಷಿಪಣಿಗೆ ಎದೆಯೊಡ್ಡಿ ನಿಲ್ಲುವ ಲಕ್ಷಾಂತರ ಸೈನಿಕರು ಒಂದೆಡೆಯಾದ್ರೆ, ಸದ್ದಿಲ್ಲದೆ ಕುಳಿತು ಭಯೋತ್ಪಾದಕ ದೇಶಕ್ಕೆ ಡ್ರೋನ್ ನುಗ್ಗಿಸಿ ಛಿದ್ರಗೊಳಿಸುವಂತ ಪ್ರವೃತ್ತಿ ಅಜಿತ್ ದೋವಲ್ ಅವರದ್ದು. ನಿವೃತ್ತಿ ಬದುಕನ್ನ ನೆಮ್ಮದಿಯಾಗಿ ಕಳೆಯೋ ದಿನದಲ್ಲಿ ದೇಶದ ಜನರ ನೆಮ್ಮದಿಗಾಗಿ ವಯಸ್ಸು ಆರೋಗ್ಯ ಲೆಕ್ಕಿಸದೆ ರಕ್ಷಣೆಗಿಳಿಯುವ ಎಂಬತ್ತು ವರ್ಷದ ದೋವಲ್ ಮತ್ತು ನಾವು ನೆಮ್ಮದಿಯಾಗಿ ನಿದ್ರೆ ಮಾಡೋಕೆ ತಮ್ಮ ನಿದ್ದೆ ಬಿಟ್ಟು ದೇಶ ಕಾಯುವ ಸೈನಿಕರನ್ನ ಪಡೆದ ನಾವೇ ಭಾಗ್ಯವಂತರು. ಅಜಿತ್ ದೋವಲ್ ಮಾಡಿದ ತಂತ್ರ ರಣತಂತ್ರದಿಂದ ಇವತ್ತು ಪಾಕಿಸ್ತಾನ ನಿದ್ದೆ ಬಿಟ್ಟು ಒದ್ದಾಡುವಂತಾಗಿದೆ. ಕನಸು ಮನಸ್ಸಿನಲ್ಲೂ ಅಜಿತ್ ದೋವಲ್ ಹೆಸರು ನೆನಪಿಸಿಕೊಂಡ್ರೆ ಪಾಕಿಸ್ತಾನ ಸರ್ಕಾರ, ಪಾಕಿಸ್ತಾನ ಸೇನೆ, ಅಲ್ಲಿನ ಉಗ್ರರು ವಿಲವಿಲ ಅಂತ ಒದ್ದಾಡ್ತಾರೆ. ಅಷ್ಟರ ಮಟ್ಟಿಗೆ ಸಿಂಹ ಸ್ವಪ್ನವಾಗಿದ್ದಾರೆ ಅಜಿತ್ ದೋವಲ್. ಭಾರತೀಯ ಸೇನೆಯ ಬಲ, ಹಲವಾರು ಆಪರೇಷನ್ಗಳ ಮಾಸ್ಟರ್ ಮೈಂಡ್ ಈ ಅಜಿತ್ ದೋವಲ್.